ಸೀರೆ ಬಂದ ದೋತ್ರಿಗೆ ಟಚಿಂಗ್ ಟಚಿಂಗ್ ಆಗಿರಬಾರ್ದತಿ. ಟಚಿಂಗ್ ಟಚಿಂಗ್ ಯಾವಲ್ಲಿದ್ ಬತ್ತು?
ಹ್ಞೂ
ಇದ್ಯಾವ ಪುರಾಣದೊಳಗೆ ಬತ್ತು ಟಚಿಂಗ್ ಆಗೋದು?
ಹಾ ಹಾ ಬೇಕಲ್ಲ.
ಹುಚ್ಚ ಪ್ಯಾಲಿ ದೋತ್ರ ಬಂದು ಈ ಸೀರೆ ಸಂಗಟ ಕೂಡಿದಾಗ ನಮ್ಮ ಮುಂದೆ ಜಗ ಹುಟ್ಟ್ಯದ.
ಹ್ಞೂ, ನಿನ್ನ ದೋತ್ರ ಬಂದು ಸೀರೆಗೆ ಟಚಿಂಗ್ ಟಚಿಂಗ್ ಆಗಿರ್ಬಾರ್ದು ಮತ್ತ ಬೆಳತಾನ.
ಕೈಯಾಗ ಹಿಡದ ನಾನು ಡಾಪ. ಏ ನಡೆಯಬೇಕು ಸಂಪ ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ. ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ. ಆಲಿಗೆ ಹಾಕಿದಂಗ ಯಪ್ಪ, ಆಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳೆಗೆರೆ ಊರ ಜಗದ ಬಾಳೆಗೆರೆ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ. ತಮ್ಮ
ಹಾ ಏನಾತ್ರಿ?
ಏನು ಹೇಳತ್ತೀರಪ್ಪ ನಮ್ಮ ಕಂಬೋಗಿ ಅವರು?
ಹೋ ಏನ್ ಹೇಳತ್ತಾರು?
ಯಾನ ಎದುರ್ಪ್ಲೆ ಬಿದ್ದಾರ ನೋಡ್ರಿ ಒಮ್ಮೆ ಹುದಲಕ್ಕ.
ಹೋ ಏನ್ ಹೇಳತ್ತಾನ?
ಇವಂಗ್ಯಾನ ಕರ್ರಗಂದಿಲ್ಲ, ಬೆಳ್ಳಗಂದಿಲ್ಲ, ಕೆಂಪಗಂದಿಲ್ಲ, ಯಾಕೋ ಮಗನ ಅಂದಿಲ್ಲ.
ಹಾ ಏನು ಅಂದಿಲ್ಲ.
ಎದುರ್ಪ್ಲೆ ಚಾಲೂ ಮಾಡ್ಯಾನ್ರಿ.
ಏನ್ ಹೇಳತ್ತಾನು?
ಮಸಬಿನಾಳ ವಿದ್ಯಾ ಹೇಳ್ದಂತೆ ನಡೆಯಲಿಲ್ಲ,
ಹಾ ಹಾ ಹೋ ಹಾ ನುಡಿಯಂತೆ ನಡಿಲಿಲ್ಲ, ನಡಿಯಂತೆ ನುಡಿಲಿಲ್ಲ,
ನುಡಿಯಂತೆ ನಡೀಲಿಲ್ಲ, ನಡೆದಂತೆ ನುಡಿಲಿಲ್ಲ.
ಹಾ ಹೇಳತ್ತಾನು.
ಎದುರ್ಪ್ಲೆ ಹೆಸರು ತಗೊಲತ್ತೇನ್ರಿ. ಅಲ್ಲೋ ತಮ್ಮ, ಹಾಡ್ಕಿ ಮಾಡ್ಬೇಕಾದ್ರ ಒಂದೊಂದು ಪ್ಯಾಂಟುಣಿಗೆ ಅದಾವು.
ಹಾ ಹೆಂಗದಾವು?
ಎದ್ದ ತಕ್ಷಣ ದೇವರ ಸ್ತೋತ್ರ ಮಾಡ್ಲಕತ್ತಿ ಅಟ್ಟ ಮಾಡಿ ಇಳಿತೀವೋ ಏನ ಎದ್ದ ತಕ್ಷಣ ಒಮ್ಮೆ ಜಗಳಕ್ಕ ನಿಂದಿರ್ತೀವೋ?
ಹಾ ಹಾ ಹಾ. ಏ ನಿಮ್ಮ ಪರಮಾತ್ಮನ ಸ್ತೋತ್ರ ಮಾಡ್ಬೇಕಲ್ಲ ನೀನು.
ಎದ್ದ ತಕ್ಷಣ ಯಾವ ಬಿ ಕಲಾವಿದರಾಗ್ಲಿ, ಡೊಳ್ಳಿನವರಾಗ್ಲಿ, ಭಜನದವರಾಗ್ಲಿ, ಪಾರಿಜಾತದವರಾಗ್ಲಿ, ನಾಟಕದವರಾಗ್ಲಿ, ಗೀಗಿಪದವರಾಗ್ಲಿ, ಎದ್ದ ತಕ್ಷಣ ಸ್ತೋತ್ರ ಮಾಡ್ತಾರ ತಮ್ಮ.
ಹಾ ಹಾ. ಏನ್ ಮಾಡ್ತಾರ? ಹಾ ಮಾಡ್ತಾರು.
ಹೆಂಗ ಸ್ತೋತ್ರ ಮಾಡ್ತಾರೋ ಇಂಥದ್ ಹಿಂಗ ಆಗೈತಿ ಅಂತ ಹೇಳ್ಕೊತ ಬರ್ತಾರ.
ಹಾ ಹೆಂಗ ಹಾ ಬರ್ತಾರ್ರಿ.
ಇವನದಾಗದ ಬೇರೆ ರೀ.
ಇವ್ ಎದ್ದು ಕೂಡ್ಲೆ ನಿಮ್ಮನ್ನ ತಗೋಲತ್ತಾನ.
ಇವ್ ಎದ್ದ ತಕ್ಷಣ ಆಕಿ ವಿಶ್ವಾಸ ನನಗಿಲ್ರಿ, ನನ್ನ ವಿಶ್ವಾಸ ಆಕಿ ಇಲ್ಲ, ಮತ್ತೆ ಇಲ್ಲಿ ಅದಕ್ಕೆ ಹಾಡ್ಲಕ್ಕ ಬಂದದ ವಿಶ್ವಾಸ ಇರ್ಲಿಕ್ಕ.
ಹಾ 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 ಎದಕ್ಕೆ ಬಂದದಿ?
ಪಟ್ನ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ ಸಂಶಯ ಬರಬಾರ್ದು.
ತಟ್ಟನ ಸಾವು ಬರ್ಬೇಕು ವಿನಃ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ
ಸಂಸಾರ ಸುದ್ದಾಗಂಗಿಲ್ಲ.
ಹೌದೌದ್ರಿ.
ನನ್ನ ವಿಶ್ವಾಸ ನಿನಗಿಲ್ಲ ಅಂತ ಹೇಳಿ ಎದ್ದ ತಕ್ಷಣ ವಾದ ಮಾಡ್ತೀವಿ, ಹೊತ್ತು ಹೊಂಡೋ ತಕ್ಕ ಗಂಡ ಹೆಂಡತಿ ಸಂಸಾರ ಹೆಂಗಾಗೋದಿನ ತಮ್ಮ?
ಹಾ ಹಾ ಹೆಂಗ್ರಿ?
ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹಾ ಹಾ
ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹೌದೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳವ ತಂದ.
ಅದಕ್ಕ ಮಾತು ತಿಳದವಂಗ ಜಗಳಿಲ್ಲ, ಊಟ ತಿಳದವಂಗ ರೋಗಿಲ್ಲತ್ರಿ.
ಏನಾಗ್ತದ? ಹಾ ಹಾ ಊಟ ಬಲ್ಲ ರೋಗಿಲ್ಲ.
ಹಂಗ ಎದ್ದ ತಕ್ಷಣ ಎದಕ್ಕ ಒದರ್ಲಾಕತ್ತಿದೀವ ತಮ್ಮ?
ಹಾ ಹಾ ಹ್ಞೂ ಹೇಳತಾನ. 10 ಮಂದಿ ದೈವಿಕೆಲ್ಲ ಕೈ ಮುಗ್ದ ಹೇಳ್ತಾನ.
ಹೌದು.
ದೈವದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ಅಂತ ಹೇಳತಾನ.
ಹ್ಞೂ, ದೇವ್ರದಾನ, ದೇವ್ರಿಗೆ ನಡ್ಕೋರಿ. ದೇವ್ರಂದ್ರೆ ಹೆಚ್ಚಿನವ.
ಹಾ ಹೇಳತಾನು.
ಯಾವ ದೇವ್ರ?
ಹಾ ಬೇಕಲ್ಲ.
ಅಲ್ಲೋ ತಮ್ಮ, ದೇವ್ರಿಗೆ ಬೇಗ ಬೇಡ, ಬೇಡದವ್ರಿಗೆ ಬೇಕಾದ ಕೊಡ್ತೈತಿ ಅಂದಿ.
ಹಾ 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 ಹೇಳತಾನು.
ಯಾರಿಗೇನು ಕೊಟ್ಟೈತಿ ನಿನ್ನ ದೇವ್ರ?
ಹಾ ಬೇಕಲ್ಲ.
ದೇವರಿಗೆ ನಡ್ಕೋರಿ, ದೇವ್ರ ಹೆಚ್ಚಿನವ ಇರ್ಲಿ, ದೇವ್ರ ಹೆಚ್ಚಿನವದಾನ ಇರುವಲ್ಯಾಕ.
ಹಾ ಹಾ
ಕ್ರತ ತ್ರೇತ ದ್ವಾಪಾರ ಈಗ ಸದ್ದ ನಡೆದದ ಕಲಿಯುಗ.
ಹಾ ಹಾ ಕಲಿಯುಗ ನಡೆದದ.
ಈ ಕಡೆ ದೇವ್ರು ನನಗೆ ಬೇಕಾಗಿಲ್ಲ.
ಹಾ ಹಾ ಹೆಂಗ್ರಿ?
ಇದರ ಆಚೆ ಕಡೆ ಎಲ್ರಿ ದೇವ್ರ ಅನ್ಸ್ಕೊಂಡಿದ್ದಂದ್ರೆ ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಇದರ ಆಚೆ ಕಡೆ ಎಲ್ಲಿದಾನವ ದೇವ್ರ?
ಹಾ ಹೆಂಗದಾನ? ಹಾ ಬೇಕ್ರಲ್ಲ.
ಇದ ದೇವ್ರ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೆ ಅಂದ್ರೆ ದೇವ್ರ ಆತ.
ಹಾ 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 ದೇವ್ರಾಗ್ತದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದೆ ಅಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಲ ಕಾಡ್ಗಲ್ಲಾಗ್ತದ.
ಕಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದೆ ಅಂದ್ರ ಸೀಮಿಗಲ್ಲಾಗ್ತದ.
ಏನಾಗ್ತದ? ಸೀಮೆಗೆಲ್ಲ ಆಗ್ತದ.
ಎಲ್ಲರ ಐತಿದ ದೇವ್ರ?
ಹ್ಞೂ ಎಲ್ಲಿ ಐತಪ್ಪ ನಿಮ್ಮ ದೇವ್ರ?
ದೇವ್ರ ಬೇಡಿದವ್ರಿಗೆ ಬೇಕಾದ ಕೊಟ್ಟ ಸಂರಕ್ಷಣೆ ಮಾಡ್ತಾನತ್ರಿಪ್ಪ.
ಹ್ಞೂ ಹೇಳತಾನು.
ಯಥಾ ಭಕ್ತಿ ತಥಾ ದೇವ್ರ.
ಹೌದೌದ್ರಿ.
ನಾವ್ ಇದ್ದಂಗೈತಿ ಅಲ್ಲ, ಇದು ಐತಿ ಅನ್ನು ಐತಿ, ಇಲ್ಲನು ಇಲ್ಲ.
ಹಾ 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 ಹೆಂಗ್ರಿ?
ಹಂಗ ತಮ್ಮ ಭಕ್ತಿ ಅನ್ನುವಂಥದ್ದು ಒಂದು ದಗದ, ಭಕ್ತಿ ಅನ್ನುವಂಥದ್ದು ಒಂದು ವಾಕ್ಯ ಮಾಡಿದೀವಿ ಅಂದ್ರ ಈಗ ನೋಡಪ್ಪ, ಒಬ್ಬಗ ದೇನೆ ಕೊಟ್ಟಿವ್, ದೇನೆ ಕೊಟ್ಟದೀವಿ ಅಂದ್ರ ನಮಗ ಕುಡ್ಲಾಕ ಬೇಕಲ್ಲ, ತಗೊಂಡ ನಮ್ಮ ಕಡೆದವ ಅಂದ್ರ.
ಹಾ ಹಾ ಏನಾಗ್ತದ? ಹೌದೌದ್ರಿ.
ಹಂಗ ನಿಮ್ಮ ಅಪ್ಪನ ಮೇಲೆ ಭಕ್ತಿ ಮಾಡಂಟ್ಲೆ ಅದಕ್ಕೆ ಆಳಿನ ಆಳಾಗಿ ದುಡಿಬೇಕಾಗ್ತತಿ ಅವ.
ಹಾ
ಭಕ್ತರ ಕೈಯಾಗಿನ ಆಳದಿ ನೀನು, ನೀ ಹೆಂಗ ದೊಡ್ಡವದಿ?
ಎಲ್ಲಿ ದೊಡ್ಡವ್ ನೀನು?
ಮತ್ತ ದೇವ್ರ ಎಲ್ಲರಿಗೂ ಸಂರಕ್ಷಣೆ ಮಾಡ್ತೈತಿ ಅಂದಿ.
ಹಾ ಹೇಳತಾನು.
ಈಗ ಗುಡಿಯಾಗ ದೇವ್ರ ಇರ್ತೈತಮ್ಮ.
ಹಾ ಐತ್ರಲ್ಲ.
ಹಾ ಒಬ್ಬ ಪೂಜಾರಿ ಮುಂಜಾನೆ ಎದ್ದು ಹೋಗಿ ಒಂದು ಕೊಡ ನೀರು ಸುರಿವಿ ಜಳಕ ಮಾಡಿಸೋತಕ್ಕ ಜಳಕ ಮಾಡಿಕೊಂಡ್ರಂಗಿಲ್ಲ ದೇವ್ರ.
ಹಾ ಎಲ್ಲೆಲ್ಲ
ಯಾವ್ರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು, ಯಾವ್ರೇ ಅರಿವಿ ಹಾಕಿದ ಬಳಕ ಅರಿವಿ ಹಾಕೊಳ್ಳೋದು, ಯಾರೇ ಜಳಕ ಮಾಡಿದ ಬಳಕ ಊದ್ ಹಾಕಿ ಬಿಡಂಟ್ಲೆ ಊದ್ ಎಬ್ಸೋನು ಕೊಂಡ್ರು ದೇವ್ರು.
ಹಾ ಹಾ
ಈ ದೇವ್ರು ನನಗ ಬೇಕಾಗಿಲ್ಲೋ ತಮ್ಮ.
ಎಲ್ಲೆಲ್ಲ
ನಿಮ್ಮ ದೇವ್ರಿದ್ರ ಇದ್ರ ತಳ ಹೇಳ್ಕೊತ ಬಾ.
ಹಾ ದೇವ್ರು ದೊಡ್ಡವಿದ್ದಂದ್ರ ಅವನ ತಾನ ಝಳಕ ಮಾಡ್ಬೇಕಲ್ಲ.
ತಾನ ಜಳಕ ಏನ್ ಮಾಡ್ತೈತೋ? ಎಷ್ಟೋ ದೇವ್ರ ಮೈ ಮ್ಯಾಗಿನ ಬಂಗಾರ ಹೋದಾರ ಸುಮ ಕೂತೈತಿ ಇದು ಕಲ್ಲು ದೇವ್ರ.
ಹೋ
ಇದೇನು ಸಂರಕ್ಷಣೆ ಮಾಡ್ತೈತಿ ಮತ್ತೊಬ್ರದ?
ಹೌದೌದ್ರಿ.
ಮೈಗೆ ವಿಚಾರ ಮಾಡ.
ಹಾ ಹಾ ಐತ್ರಲ್ಲ.
ಅಗಸಿ ಬೋರ್ಗಲ್ ಐತಮ್ಮ, ಇದು ಒಂದ್ ದೇವ್ರ.
ಹಾ ಇದು ಒಂದ್ ದೇವ್ರ.
ಹಾ ದೇವ್ರ ಮಂದಿ ಸಂರಕ್ಷಣೆ ಮಾಡ್ತೈತಿ ಅಂದಿ.
ಹಾ ಹಾ
ನಿನ್ನ ಅಗಸಿ ಬೋರ್ಗಲ್ ಇದು ಒಂದು ದೇವ್ರ ಖರೆ.
ಹಾ ಏನಾಗೈತಿ?
ಇದಕ್ಕ ಎಲ್ಲಾರು ಕೂಡಿ ಪೂಜಾನು ಮಾಡ್ತಾರ.
ಹಾ ಪೂಜಾನು ಮಾಡ್ತಾರು.
ಹೊಳ್ಳೆ ನಾಯಿ ಹುಚ್ಚಿನ ಹೊಯ್ತಾವ ಇದರ ಮ್ಯಾಲ. ಮತ್ತ ಇದು ಒಂದು ದೇವ್ರ,
ಹಾ ಇದು ಬೋರ್ಗಲ್ ಇದು.
ಇದು ಒಂದು ದೇವ್ರ.
ಹಾ ಹಾ
ನಿನ್ನ ದೇವ್ರ ಸಂರಕ್ಷಣೆ ಎಷ್ಟೋ ಹೋಳಿಗೆ ಬಾನ ಇಟ್ಟಿರ್ತಾರ, ಮತ್ತೊಂದು ನಾಯಿಗಳ ಬಾನ ಮೋತಿ ಸಕಟ ನೆಕ್ಕಿ ಹೋಗ್ತಾವ.
ಹಾ ಅವಾಗ ಎಲ್ಲಿ ಹೋಗಿರ್ತತಿ ದೇವ್ರ?
ಮುಂದಿಟ್ಟಿರುವಂತ ಹೋಳಿಗೆ ತಿತ್ತಾವ, ಮೋತಿ ನೆಕ್ಕತಾವ ಅಲ್ರೋ.
ಹಾ ನೆಕ್ತಾವ್ರಲೇ.
ಮತ್ತ ದೇವ್ರ ನಿನ್ನ ದೇವ್ರ ನಿನ್ನ ಸಂಭಾಳಿಸುವತ್ತ ನಮ್ಮನೇನ ನೋಡ್ತದೋ ನಿನ್ನ ದೇವ್ರ.
ಹಾ ಹಾ ಬೇಕಲ್ಲ.
ನೀನು ನಿನ್ನ ತಟಕ ತಟಕ ಬಿದ್ದಿತ್ತು ಕೇಳಬಾರ್ದು ಕೇಳಿ ಅಂದ್ರ ಸೋಮಪ್ಪ ಸ್ತೋತ್ರ ಮಾಡ್ಲತ್ತಿ ಮಾಡು.
ಹೆಂಗ? ಹಾ ಮಾಡು.
ಮೊದಲು ಯಾರ ಸಂಗಟ ಹಾಡಿಕೆ ಮಾಡ್ಲತ್ತಿ ಅನ್ನೋದು ತಲೆಯಾಗಿ ವಿಚಾರ ಇಟ್ಟು ಹಾಡಿಕೆ ಮಾಡು.
ಹಾ ಹಾ
ಮೊದಲು ಬಂದಾರ ಯಾರ ಅಪೋಸಿಟ್ ಅನ್ನೋದು ಅದ್ರ ತಿಳಿದು ವಿಚಾರ ಮಾಡಿ ಮಾಡ.
ಹಾ ಹಾ
ಕೂಡಿದಂತ ಸಭಾದಾಗ ಹಾಡಿ ನಾನು ಕೇಳತೆ,
ಹೇಳ್ತೇನೆ.
ಏ ದೈವ ಇದ್ದಲೆ ದೇವರವ ಹೆಂಗ ಇರ್ತಾನ?
ದೈವ ಎದಲೆ ದೇವರವ ಹೆಂಗ ಇರ್ತಾನ?
ಒಬ್ಬ ದೈವಳ್ಳವನ ದೈವದಲ್ಲಿ ದೇವರಿರ್ತಾನ, ಇಲ್ಲದ ದರಿದ್ರನ ದೈವದಲ್ಲಿ ದೇವರಿಯಲ್ಲಿ ತಮ್ಮ ದೇವರ ಎಲ್ಲಿ ಹಾನ.
ದೈವದಲ್ಲಿ ದೇವರ ಎಲ್ಲ ದೈವದ ದೇವರ ಹಾನ, ದೇವರ ಹಾನ.
ಏ ಪ್ರಯತ್ನ ಪಡೆಯದ ಹೊರತ ಪರವಸ್ತು ಸಿಗುವುದೇ.
ಪರಮ ಸಿಗುವುದಿಲ್ಲ.
ಈಗ ಅರಿವಿನೋಳು ಗುರು ಐಕ್ಯ ಜ್ಞಾನ,
ಅರಿವಿನ ಗುರು ಏಕಾಗಿ ಹಾನ
ನೋಡ ಅರಿವಿನೋಳು ಗುರು ಐಕ್ಯ ಜ್ಞಾನ.
ಗುರು ಏಕಾಗಿ ಹಾನ.
ಕೂಡಿದಂತ ಸಭಾದಾಗ ಹಾಡಿ ನಾನು ಕೇಳತೆ,
ದೈವ ಎದಲೆ ದೇವರವ ಹೆಂಗ ಇರ್ತಾನ?
ಏ ದೈವ ಇದ್ದಲೆ ದೇವರವ ಹೆಂಗ ಇರ್ತಾನ? ಒಬ್ಬ ದೈವಳ್ಳವನ ದೈವದಲ್ಲಿ ದೇವರಿರ್ತಾನ, ಇಲ್ಲದ ದರಿದ್ರನ ದೈವದಲ್ಲಿ ದೇವರಿಯಲ್ಲಿ ತಮ್ಮ ದೇವರ ಎಲ್ಲಿ ಹಾನ.
ದೈವದಲ್ಲಿ ದೇವರ ಎಲ್ಲ ದೈವದ ದೇವರ ಹಾನ, ದೇವರ ಹಾನ.
ಏ ಪ್ರಯತ್ನ ಪಡೆಯದ ಹೊರತ ಪರವಸ್ತು ಸಿಗುವುದೇ.
ಪರಮ ಸಿಗುವುದಿಲ್ಲ.
ಈಗ ಅರಿವಿನೋಳು ಗುರು ಐಕ್ಯ ಜ್ಞಾನ,
ಅರಿವಿನ ಗುರು ಏಕಾಗಿ ಹಾನ.
ನೋಡ ಅರಿವಿನೋಳು ಗುರು ಐಕ್ಯ ಜ್ಞಾನ.
ಗುರು ಏಕಾಗಿ ಹಾನ.
ಭೂಮಿ ಗಂಡ ಮಳೆರಾಜಂತ ಮೇಲ ಮಾಡಿ ಹೇಳತೆ.
ಹೇಳ್ತೇನೆ ಹೇಳ್ತಾನ
ಏ ಗಂಡ ಸಂತ ತಿಳಿದಿದೇನೋ ಗಂಗಾದೇವಿನ.
ಗಂಗಾದೇವಿನ
ಸೂರ್ಯ ಚಂದ್ರ ಚಿಕ್ಕಿ ಅದಾವ ಚೊಕ್ಕ ಹೆಣ್ಣಿನ ಕೋನ.
ಹೆಣ್ಣಿನ ಕೋಣ
ಐದ ಮಂದಿ ಮುತ್ತು ತಾನ ಉಂಡ್ರ ಹೋಗಿ ಅಲಿತ ತಮ್ಮ ಹೋಗಿ ಅಲಿತಾನ.
ಹೋಗ್ಯಾಲಿತಾನ ಹೋಗ್ಯಾಲಿತಾನ
ಏ ಐದ ಮಂದಿ ಮುತ್ತೈದ್ಯಾರು ಒಂದೇ ಆಗಲ ಗುಂಡೇದ.
ಒಂದ್ಯಾಗಲ ಗುಂಡೆದಾರ
ಏ ಪತ್ತ ಕಳ್ಕೋಬ್ಯಾಡ ಪತ್ತ ಇರಲಿ ಸ್ವಾನ.
ಐದು ಮಂದಿ ಸತ ಇರ್ಲೆ ಸಾನ ಹಾಗೆ
ಈಗ ಪತ್ತ ಕಳ್ಕೋಬ್ಯಾಡ ಗೊತ್ತ ಇರಲಿ ಸ್ವಾನ.
ಬ್ಯಾಡ ಗೊತ್ತ ಇರ್ಲ ಸಾನ ಹಾಗೆ
ಇದು ಅಲದ ಗಂಡ ಹಾಡೋರ್ ಏನೇನ ಕೇಳತಾ.
ತಾರ
ಏ ಬಾಳದನಿಗೆ ನಡೆಸಿದೆ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಮಾತ ಮಾತಾಡಿದರ ಘಾತ ಆಗಬಾರದು ಇದರಾಗ.
ಇದ್ರಾಗ
ಎದ್ದ ತಕ್ಷಣ ಬಂದ ದೇವ್ರ ದೊಡ್ಡ ಮಂದೇ ಮಂದ್ಯಾಗ.
ಅಂಜನ ಮಗ
ಏ ನಿನ್ನ ದೇವ್ರ ದೊಡ್ಡದ ಇದ್ರ ಪರಕ ಇಟ್ಟ ಕೇಳೋ.
ಮಾತ
ಏ ಜಗದಾಗೆಲ್ಲ ಒಂದ ದೇವ್ರ ಇರ್ಬೇಕಾದ ತಮ್ಮ ಪರಕ ಇಟ್ಟ ಯಾಕ ಪೂಜೆ ಮಾಡ್ಯಾರ ಜಗದಾಗ?
ಯಾವಾಗ ಮಾಡಿದ ಹಾಗೆ ಹಾಗೆ
ದೇವ್ರ ಒಂದ ದೊಡ್ಡದ ಇದ್ರ ಪರಕ ಪೂಜೆ ಮಾಡಬಾರ್ದೆ. ಏ ದೇವ್ರೆಲ್ಲ ಒಂದ ಐತಿ ಅಂದಿ ಎದರಾಗ. ತಮ್ಮ ಪರಮಾತ್ಮ ಸಹಿತ ಒಂದ ದೇವ್ರ ಇದ್ದಂಗ. ಇನ್ನ ಅಲ್ಲ ಸಹಿತ ಒಂದ ದೇವ್ರ ಅದಾನ ಜಗದಾಗ.
ಜಗದಾಗ
ಏ ಗಂಡ ಹಾಡೋರ್ ಎದ್ದ ದೇವ್ರ ಒಬ್ಬ ಅದಾನಂತೆ ನಾನ.
ನಾಯಕ
ಏ ದೇವ್ರ ಎಲ್ಲ ಒಬ್ನ ಇದ್ರ ಭೂಮಿ ತಲೆ ತಮ್ಮ ಒಬ್ಬಗ ಯಾಕ ಕುಕ್ಮ ಹಚ್ಚತಾರೋ ಎದುರಾಗ?
ತಲೆ ಮ್ಯಾಲ ಹಾಗೆ ಹಾಗೆ
ಪರಮಾತ್ಮಗ ತಮ್ಮ ಕುಂಕುಮ ಮಾತ್ರ ಹಚ್ಚತ.
ತಾರ
ಏ ಅಲ್ಲಾಗ್ಯಾಕ ಕುಂಕುಮ ಹಚ್ಚೋದೆಲ್ಲೋ ಜಗದಾಗ? ಒಟ್ಟ ದೇವ್ರೆಲ್ಲ ಒಂದೇ ಐತಿ ಅಂದಿ ಮಂದ್ಯಾಗ. ದೇವ್ರ ಒಂದ ಇದ್ರ ಕುಂಕುಮದ ಪರಕ ಇಟ್ಟರ್ ಯಾಕೀಗ?
ಯಾವಾಗ
ಏ ಎದೋ ಅಲದ ಎದ್ದ ತಕ್ಷಣ ಗಂಡನ ಸುದ್ದಿ ತಗದೆ ನಾನ. ತಮ್ಮ, ದೇವರು ಒಬ್ಬ ನಾಮ ಹಲವು ಏಕಲದಿಂದ ಲೋಕ ಆಗ್ಯದ.
ಏನಾತ್ರಿ? ಹಾ ಹೇಳತಾನ.
ದೇವ್ರು ಒಬ್ಬನದನತ ಹೇಳಿದಿ.
ಹಾ ಹೇಳತಾನು.
ಮತ್ತ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗಬೇಕಾಗಿತ್ತಲ್ಲ, ಫರಕ್ ಯಾಕಾಗ್ಲತ್ತೇವ ಪೂಜೆಗಳು?
ಹೆಂಗಾಗ್ಯದ ಫರಕ?
ಪರಮಾತ್ಮಗ ಲಿಂಗಕ್ಕ ಏನಾಗ್ತತಿ? ಕುಂಕುಮ ಹಚ್ಚಿ ಪೂಜೆ ಆಗ್ತತಿ.
ಹೌದೌದ್ರಿ.
ಅಲ್ಲಾಗ ಯಾಕ ಊದ್ ಹಾಕಿ ಪೂಜೆ ಆಗ್ತತಿ? ಕುಂಕುಮ ಇವಂಗ ಯಾಕಿಲ್ಲ, ಅವಂಗ ಯಾಕೈತಿ?
ಹಾ ಹಾ ಅವಂಗೂ ಹಚ್ಚಬೇಕಲ್ಲ ಕುಂಕುಮ.
ಏಕಲ್ಲನದಿಂದ ಲೋಕ ದೇವ್ರ ದೇವ್ರ ಎಲ್ಲ ಒಂದ.
ಹೌದೌದ್ರಿ. ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ನೀನ ಹೇಳಿದಿ ದೇವ್ರಂದ್ರ ಒಬ್ಬ ನೀ ಹೇಳ್ತಿ.
ಹಾ ಹೇಳನು. ಹಾ ಹೇಳತಾನ.
ಅವಂಗ್ಯಾಕ ಹಂಗ ಪೂಜೆ, ಇವಂಗ್ಯಾಕ ಹಿಂಗ ಪೂಜೆ? ಏನ ದೇವ್ರ ಫರಕ್ ಅದಾವೋ ಏನ ನಿನ್ನ ಭಕ್ತಿ ಫರಕ್ ಆಗ್ಯದೋ?
ಏನ ದೇವ್ ಹಾ ಏನ ದೇವ್ರುಗಳು ಯಾಟ ಅದಾವು?
ಬಂದ ಹೇಳ್ತಮ್ಮ ಮುಂದಿನ ಸಂದಿಗೆ.
ಹಾ ಹಾ
ಶಾಣೆ ಅದಿ, ಯಾಕಂದ್ರ ಶಾಣೆ ಅದಿ ಅಂತೇಳಿ 2 ತಿಂಗಳು ಆಗಾವ ಬುಕ್ ಮಾಡ್ಯಾರ ನೀನಿಲ್ಲಿ.
ಹೌದೌದ್ರಿ.
ಬರೇ ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂದ್ರ ನಂದು ಕಬಲಿ ಇಲ್ಲ.
ಹಂಗೆ ಹಂಗ
ಇವ್ರ ಮಾಡೋದಾಗದ ಹೆಂಗಾಗ್ಲಕತ್ತೈತಿ?
ಹೆಂಗಾಗ್ಲತ್ತದ?
ತೆಳಗ ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಒಗಿಬೇಕತ್ತಾರ ಇವ್ರು ಕಂಬೋಗಿ ಅವ್ರು.
ಹಂಗೆ ಹಂಗ ತಡಿತದ?
ಹೊತ್ತು ಹೊಂಡೋ ತಕ ತೆಳಗ ಚಪ್ರ ಹೆಂಗ ತಡದಿತ್ತು ನನ್ನ ಕೂಸು?
ಹಾ ಹಾ
ಬಾಳ ಬಿರಿ ಅದ, ಪಾಯ ಗಚ್ಚ ಹಿಡ್ಕೊಂಡು ಬಾ ಒಂದು.
ಹೌದೌದ್ರಿ.
ನಿಮ್ಮ ಅಪ್ಪ ಇದ್ರ ನೀರ್ ನಿರಾಕಾರಕ್ಕೆ ಅಚ್ಚಿ ಕಡೆ ಹೆಂಗದನವ?
ಹೆಂಗ? ಹಾ ಬೇಕ್ರಲೇ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥರೇ ಏನು?
ಹಾ ಬೇಕ್ರಿ.
ಯಾರಿಗೆ ಕಂಡಾನ, ಏನು ಉಣಸ್ಯಾನ, ಯಾನ ತಿನಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ ಅಂದಿ.
ಹಾ ಎಲ್ಲಿ ಅದಾನ? ಹ್ಞೂ ಹೇಳ್ಯಾನು.
ವರ್ಷಾತ್ ನೋಡ್ತೀವಿ ತಮ್ಮ ನಾವು ಬಿ.
ಏನಾಗೈತ್ರಿ?
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದ ಧೋತ್ರ ಉಡ್ಲತ್ತೇನ ಕಂಬೋಗ್ಯಾವ.
ಹಾ ಹಾ ಇವಂಗೂ ಇಲ್ಲ.
ಮೊದಲ ಕುಡವಂಗ ಇಲ್ಲ.
ಹೆಂಗ?
ಪರಮಾತ್ಮ ಏನ್ ಅದಾನಂದಿಲ್ಲ, ಅವನ ಮೈ ಮೇಲೆ ಹಾಕೋಲಾಕ ಒಂದ್ ಬಟ್ ಅರಿವಿಲ್ಲ.
ಹಾ ಹಾ ಅರಿವಿಲ್ಲ,
ಸರ್ದ ಕೂತನಂದ್ರ ಏನ ಜಾಗ ಇಲ್ಲ, ತೊಟ್ಟಿನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ ಕೂಡ ತಿರುಗಾಡ್ತದೋ ನಿನ್ನ ಪರಮಾತ್ಮ.
ಜಾಗ ಇಲ್ಲ. ಹೌದೌದ್ರಿ.
ತನಗ ಮೈ ಮೇಲೆ ಹಾಕೋಲಾಕ ಒಂದ್ ಬಟ್ ಅರಿವಿಲ್ಲ, ನನಗೇನು ಕೊಡ್ತೈತಿಯೋ ಇದು ಕಂಬೋಗಿ ಪರಮಾತ್ಮ.
ಹಾ ಬೇಕಲ್ಲ.
ಮೊದಲು ನಿನ್ನ ಮೈ ಮ್ಯಾಗ ಹುಲಿ ಚರ್ಮ ಸುತ್ತಕೊಂಡು ತಿರುಗಲತ್ತಿ, ನಿಂದ ನಿನ್ನ ಖಬರಿಲ್ಲ.
ಎಲ್ಲಿಲ್ಲ.
ಮಂದಿನೇನ್ ನೋಡ್ತಿ ನೀನು?
ಹಾ ಹಾ ಹೆಂಗ್ರಿ?
ಹಂಗ ಪರಮಾತ್ಮ ದೊಡ್ಡವತ್ ಹೇಳ್ದಿ.
ಹ್ಞೂ ಹೇಳತಾನ.
ನಿನ್ನ ಪರಮಾತ್ಮ ದೊಡ್ಡವ ಇದ್ದಿ ಅಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದೇಕಿ? ತೆಳಗಿಡ್ಬೇಕಾಗಿತ್ತಲ್ಲ ತೆಗದಕಿನ.
ಹಾ ಗಂಗಾಗ ಯಾಕೆ ನೆತ್ತಾಗ ಜಾಗ ಕೊಟ್ಟದಿ?
ನೀವು ಹೆಣ್ಣ ದೇವ್ರ ಕಮ್ಮಿ ಅದಿರಿ, ನಾವು ಗಂಡ ದೇವ್ರ ದೊಡ್ಡದಾವ ಅಂತ ಹೇಳಿ ಗಂಡ ದೇವ್ರ ಇಡಬೇಕಾಗಿತ್ತು ನೆತ್ಯಾಗ.
ಹಾ
ಇಲ್ಯಾಕೆ ಇಟ್ಟದೇಕಿನ ಮ್ಯಾಗ ನೆತ್ಯಾಗ ಇಟ್ಟದೇಕಿಗೆ?
ಹಾ ಹಾ ಯಾಕ?
ಸಾಕ್ಷಾತ್ 24 ತಾಸು ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಹೌದೌದು
ಯಾಕ ಏನ ದೊಡ್ಡಕ್ಕಿದಾಳ ಅಂತೇಳಿ ಇಟ್ಟು ಏನ ಸಣ್ಣಕ್ಕಿದಾಳ ತಿಟ್ಟದಿವ?
ಹ್ಞೂ, ಯಾಕ ತಳಗಿಡಬೇಕಲ್ಲ ಪಾದ ತಳಗ ಹ್ಞೂ.
ಇವ್ರನ್ನ ಇವನ ಮಾತ್ರ ನಾ ಪಾದ ತೆಳಗಿಟ್ಟನಿ ನೋಡಪ್ಪ.
ಹಾ ಹಾ
ಇವ್ರ ಅಪ್ಪನ ಮಾತ್ರ ಪಾದ ತೆಳಗಿಟ್ಟನಿ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಒಂದಾನೊಂದು ಟೈಮದೊಳಗೆ ಇವ್ರ ಪರಮಾತ್ಮ ನೆಲಕ್ಕೆ ಬಿದ್ದು ಅಳತಿದ್ದ.
ಏನಾತ ಅವಾಗ?
ರುಂಡದ ಮಾಲಿ ಕೊಳ್ಳಾಗ ಹಾಕೊಂಡ ತಮ್ಮ ಕಾಳಿ ಅವತಾರ ತೊಟ್ಟ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತನಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ನಾನ.
ಹೌದ್ ಹೌದ್ರಿ.
ಬೇಕಂದ್ರ ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ, ನಿನ್ನ ಪರಮಾತ್ಮ ತೆಳಗ ಬಿದ್ದು ಅಳತಿದ್ದ ಎದಿ ಮ್ಯಾಗ ಕಾಲು ಕೊಟ್ಟ ರುಂಡದ ಮಾಲಿ ಹಾಕಿ ನಿತ್ತನಿ.
ಬಾಯ್ ತುಂಡಿ ಅಲ್ಲ. ಹೌದೌದ್ರಿ.
ಹಂಗ ನೀವ್ ಯಾರೇ ನಿಂತಿದ್ರಿ ಅಂದ್ರ ಬಂದು ಮುಂದಿನ ಸಂದಿಗೆ ಬಿಡುಗಡೆ ಮಾಡು.
ಹ್ಞೂ ಹೇಳ್ರಿ.
ತಮ್ಮ ಯಾವ ಮತ್ತೊಂದು ಮಾತು ಹೇಳ್ಯಾನ ನೋಡ್ರಿ.
ಏನಂತ ಹೇಳ್ತಾನು?
ಸೀರೆ ಏನ ಈ ಸೀರೆ ಬಂದ ದೋತ್ರಿಗೆ ಟಚಿಂಗ್ ಟಚಿಂಗ್ ಆಗಿರಬಾರ್ದತಿ. ಟಚಿಂಗ್ ಟಚಿಂಗ್ ಯಾವಲ್ಲಿದ್ ಬತ್ತು?
ಹ್ಞೂ
ಇದ್ಯಾವ ಪುರಾಣದೊಳಗೆ ಬತ್ತು ಟಚಿಂಗ್ ಆಗೋದು?
ಹಾ ಹಾ ಬೇಕಲ್ಲ.
ಹುಚ್ಚ ಪ್ಯಾಲಿ ದೋತ್ರ ಬಂದು ಈ ಸೀರೆ ಸಂಗಟ ಕೂಡಿದಾಗ ನಮ್ಮ ಮುಂದೆ ಜಗ ಹುಟ್ಟ್ಯದ.
ಹ್ಞೂ, ನಿನ್ನ ದೋತ್ರ ಬಂದು ಸೀರೆಗೆ ಟಚಿಂಗ್ ಟಚಿಂಗ್ ಆಗಿರ್ಬಾರ್ದು ಮತ್ತ ಬೆಳತಾನ.
ತಮ್ಮ ಅದೊಂದು ಕತ್ತಿ ಐತಿ ಅಂತ ಹೇಳಿ ಕತ್ತಿ ಸಂಗಟ ಕೂಡಿ ಕತ್ತಿ ಆದ್ರೆ ಎರಡು ಲತ್ತಿನ ಬೀಳ್ತಾವ, ಜ್ಞಾನದ ಮಾತು ಹೊರಗೆ ಬೀಳಂಗಿಲ್ಲ.
ಹಾ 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 ಹಾ
ಇದು ಟಚಿಂಗ್ ಆತು, ಇದು ಅನಕ ದಂಡಿಗಿರ್ಲಿ ಆ ಸೀರಿನ ಬೇಕತ್ತ ಎಷ್ಟೋ 84 ಲಕ್ಷ ಜೀವರಾಶಿ ಎಲ್ಲ ಹುಡುಕ್ಯಾಡಿ ಬಂದ ನನ್ನ ಸುತ್ತ ಗಂಟು ಬಿದ್ದಾವು.
ಇರ್ಲಿ. ಇಲ್ಲೇ ಬಂದಾವೆಲ್ಲ.
ಯಾವ ಸೀರೆ ಗಂಟು ಬಿದ್ದಿ ಸುರೇಶ ನೀನು ಎದ್ದ ತಕ್ಷಣ?
ಹಾ ಹಾ ಯಾವ ಸೀರೆ?
ದೋನ್ ಸೇತಿ ಏನ್ ಸೇತಿ ಈ ಚಾರ್ ಸೆ ಪಾಸೆ ಕೂಡ ಅಂಟ್ಲೆ ಸಿಗ್ತತಿ. ಈ ಸೀರೆ ಕಡೆ ನೋಡ್ಬೇಕು ಹೋಗ್ಬೇಡ ತಮ್ಮ.
ಹ್ಞೂ, ಯಾವ ಸೀರೆ ರೀ?
ತಾಯಿ ಗರ್ಭದೊಳಗಿಂದ ಹೊರಗೆ ಬರ್ಬೇಕಾದ್ರೆ 7 ಪದರ ಸೀರೆ ಸುತ್ತಕೊಂಡ ಬಂದಿ ನೋಡು.
ಹಾ ಹಾ
ಆ 7 ಪದರ ಚರ್ಮ ನಂದೈತಿ ಅದು.
ಹಾ ಐತೆ ಐತ್ರಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆಲ್ಲ 7 ಪದರ ಸೀರೆ ಬೆನ್ನು ಬಿಟ್ಟಿಲ್ಲ.
ಹೌದೌದು. ಎಲ್ಲೆಲ್ಲಿ ಬಿಟ್ಟಿಲ್ಲ ಬಿಟ್ಟಿಲ್ಲ.
ನಿನ್ನ ಮೈ ಮೇಲಾದ್ರೂ 7 ಪದರ ಸೀರೆ ಐತೆ,
ಏ ಈ ಮೂರು ಮಂದಿಗೆ ಐತೆ.
ಕಳಸ್ಕೊಂಡು ಬಿಡ್ರಲಿ ಉರ್ಪಟ್ಟಿ ನೋಡ್ನು ಹಾಡ್ತಾರ ಬಂದ ಟೇಜ್ ಮೇಲೆ.
ಹಾ ಹಾ
ನನಗ ನಿನಗ ಜಮೀನ್ ಆಸ್ಮಾನ ಫರಕ್ ಆಗ್ತೈತಿ ತಮ್ಮ.
ಐತೆ ಐತ್ರಲ್ಲ.
ಅದಕ್ಕೆ ಹೇಳತ್ಯಾರ ಮಾತ ಎದ್ದ ತಕ್ಷಣ ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಏನತಾನು?
ನಡಿಲಿ.
ಹಾ.